ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ ಅವನು ಹೋದ ಡಿಸೆಂಬರಲ್ಲಿ ಇಪ್ಪತ್ನಾಲ್ಕರಲ್ಲಿ ಕಾರ್ಯಕ್ರಮ ಮಾಡಿದ್ದು. ಈ ಡಿಸೆಂಬರಲ್ಲಿ ಒಂದು ಎರಡನೇ ವರ್ಷದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವನ ಕಾರ್ಯಕ್ರಮ ಬಂದ್ಬಿಟ್ಟು ನಾಳೆ ಒಂದು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ ಪೂಜಾ ಕಾರ್ಯಕ್ರಮ ನಡೀತದೆ. ಪೂಜಾ ಕಾರ್ಯಕ್ರಮ ಆದಮೇಲೆ ಅದು ಒನ್ ಅವರ್ ಆಗುತ್ತೆ. ಅದಾದಮೇಲೆ ಬಂದಂಥ ನಮ್ಮ ಎಲ್ಲ ನಮ್ಮ ನೆಂಟರು, ದಾಯಾದಿಗಳು, ನಮ್ಮ ಊರಿನ ಮುಖಂಡರು ಎಲ್ಲರೂ ಆಹ್ವಾನ ಮಾಡಿದ್ವಿ. ಎಲ್ಲರೂ ಊಟ ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಊಟಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡರು ಬರ್ತಾ ಇದ್ದಾರೆ. ಅವ್ರ ಮೊ ಅವ್ರಿಗೆ ನಮ್ಮ ಬೆಳವಾಡಿನಲ್ಲಿ ಶಾಲೆ ಹೈಸ್ಕೂಲ್ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡ್ತಾ ಇದ್ದೀನಿ. ಬಟ್ಟೆ ವಿತರಣೆ ಅಂತಂದರೆ ಹೈಸ್ಕೂಲ್ ಮಕ್ಕಳು ಪ್ರತಿ ವರ್ಷನೂ ಹಂಡ್ರೆಡ್ಗೆ ನೂರಕ್ಕೆ ನೂರು ಮಕ್ಕಳು ಪಾಸ್ ಆಗ್ತಾರೆ. ಅವ್ರಿಗೆ ನಾನು ಎಕ್ಸಾಮ್ ಬರೆಯುವಾಗಲೇ ಸ್ಕೂಲಲ್ಲಿ ಹೇಳಿರ್ತೀನಿ ಅವ್ರಿಗೆ, ನೀವೆಲ್ಲರೂ ಪಾಸ್ ಆದರೆ ನಿಮ್ಮೆಲ್ಲರಿಗೂ ಕೂಡ ಹೊಸ ಬಟ್ಟೆ ತೆಗೆದು ಕೊಡ್ತೀನಿ ಅಂತ. ಹೆಣ್ಮಕ್ಳಿಗೆ ಚೂಡಿದಾರ, ಗಂಡು ಮಕ್ಳಿಗೆ ಪ್ಯಾಂಟು ಶರ್ಟು. ಅವರೆಲ್ಲರೂ ಕೂಡ ಈ ಸ ಈ ಇಪ್ಪತ್ತೊಂದನೇ ಇಸ್ವಿಯಿಂದಲೂ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತಾ ಇದ್ದಾರೆ. ಹಾಂ, ಗೌರ್ಮೆಂಟ್ ಶಾಲೆ ಬೆಳವಾಡಿ ಪ್ರೌಢಶಾಲೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪಾ ಪಾಸ್ ಆಗ್ತಾ ಇದ್ದಾರೆ. ಅವತ್ತಿಂದ ಇವತ್ತಿನವರೆಗೂ ಪಾಸ್ ಆಗ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅದೇ ರೀತಿ ಪಾಸ್ ಆಗಿದ್ದಾರೆ. ಈ ವರ್ಷನೂ ಕೊಡ್ತಾರೆ ಕೊಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ದೀವಿ. ಅದನ್ನು ಪ್ರತಿ ವರ್ಷನೂ ಈ ಸತಿ ಮಾತ್ರ ನಾನು ಸ್ಕೂಲಲ್ಲೇ ಕೊಡ್ತಾ ಇದ್ದೆ. ಈ ಸತಿ ಮಾತ್ರ ಜಿ ಟಿ ದೇವೇಗೌಡರು ನಮ್ಮ ಶಾಸಕರ ಕೈಯಲ್ಲಿ ವಿತರಣೆ ಮಾಡಿಸ್ತಾ ಇದ್ದೆ. ಎಲ್ಲರಿಗೂ ನಮ್ಮ ಊರಿನ ಜನಗಳಿಗೆ ಪ್ರತಿಯೊಬ್ಬರಿಗೂ ಕಾರ್ಡ್ ಇದೆ. ಕಾರ್ಡ್ ಪ್ರತಿಯೊಂದು ಮನೆಗೂ ಕಾರ್ಡ್ ಕೊಟ್ಟಿದ್ದಾರೆ. ನಾನು ಮೈಸೂರು ಮಿತ್ರದಲ್ಲೂ ಕೂಡ ಆಹ್ವಾನ ಮಾಡಿದ್ದೀನಿ. ಎಲ್ಲ ನಮ್ಮ ಬಂಧು ಬಳಗ, ದಾಯಾದಿಗಳು, ಸ್ನೇಹಿತರು ಎಲ್ಲರೂ ಕೂಡ ಇದೇ ನನ್ನ ನಾನೇ ಖುದ್ದಾಗಿ ಬಂದು ಹೇಳುತ್ತಾರೆ ಭಾವಿಸಿ ದಯಮಾಡಿ ಎಲ್ಲ ಬರಬೇಕು ಅಂತ ಎಲ್ಲ ಸ್ನೇಹಿತರುಗಳು ಎಲ್ಲರೂ ಹೇಳಿದ್ದೀನಿ. ಲಾಸ್ಟ್ ಟೈಮು ಕೂಡ ಬಂದಿದ್ದರು. ಅಷ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಐದಾರು ಸಾವಿರ ಜನ ಬಂದಿದ್ದರು. ಈ ಸತ್ತು ಅಷ್ಟೇ ನಿರೀಕ್ಷೆ ಇಟ್ಟು ಅಷ್ಟೇ ವೆಜಿಟೇರಿಯನು, ನಾನ್ ವೆಜ್ ಮಟನ್ ಊಟ ಎರಡೂ ಇಟ್ಟಿದ್ದೀವಿ. ವೆಜಿಟೇರಿಯನ್ ಸಪ್ರೇಟಾಗಿ ಪೆಂಡಲ್ ಹಾಕಿಸಿದ್ದೀವಿ. ಅದನ್ನೇ ಬೇರೆ ಭಟ್ರು ಅದೇ ಬೇರೆ ತಯಾರು ಮಾಡ್ತಾರೆ. ಹೋಳಿಗೆ, ದೋಸೆ ಗೀಸೆ ಐಟಮು, ರೈಸು, ತಿಳಿಸಾರು, ಮಜ್ಜಿಗೆ, ಐಸ್ ಕ್ರೀಮ್, ಅದೇನೋ ಅದು ಫ್ರೂಟ್ಸ್ ಅದು ಮಾಡ್ತಾರೆ. ಇದೆಲ್ಲ ಐಟಮ್ ಮಟನ್ನು ಎಲ್ಲ ನಮ್ಮ ನಮ್ಮ ತೋಟದಲ್ಲೇ ಸಾಕಿದ್ದು ಎಲ್ಲ ನಾಟಿ ಮರುಗಳೇ, ವಾತ, ಟಗರು ಎಲ್ಲರೂ ಕೂಡ ನಾನು ನಾಲ್ಕು ತೋಟದಲ್ಲಿ, ನಾವು ಐದು ತೋಟದಲ್ಲೂ ಕೂಡ ಸಾಕಿದ್ದೀವಿ. ಪ್ರತಿ ವರ್ಷವೂ ಕೂಡ ಅಲ್ಲೇ ಸಾಕ್ಬಿಟ್ಟು ಅಲ್ಲೇ ತಗೊಂಬ ಅವ್ನ ನೆನಪಲ್ಲಿ ನಾವು ನಮ್ಮೂರಿನ ಜನಗಳಿಗೆ ಮತ್ತು ಸ್ನೇಹಿತರು, ಸಂಬಂಧಿಕರು, ದಾಯಾದಿಗಳಿಗೆ ಅವ್ನ ನೆನಪಲ್ಲಿ ಆ ದಿವಸ ಊಟ ಹಾಕಿಸ್ಬೇಕು ಅಂತ ನನ್ನ ನಮ್ಮ ಮನೆಯವ್ರ ಅಭಿಪ್ರಾಯ ಎಲ್ಲ ಇದೆ. ಅದನ್ನ ಮಾಡ್ತಾ ಇದ್ವಿ, ಅದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹ್ಞೂ ಅದು ನಿಲ್ಲುವುದೇ ಇಲ್ಲ, ಮಾಡ್ತೀವಿ ಇದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.